ಕುಶಾಲನಗರ ಪಟ್ಟಣದ ನಿವಾಸಿ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಸಲಹೆಗಾರರೂ ಆಗಿದ್ದ ಪತ್ರಕರ್ತ ದಿವಂಗತ ಕೆ.ಟಿ.ಶ್ರೀನಿವಾಸ್ ಅವರಿಗೆ ಗುರುವಾರ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಸಂಘ, ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಕುಶಾಲನಗರದ ಮಹಿಳಾ ಸಮಾಜದ ಸಭಾಂಗಣದಲ್ಲಿ ದಿವಂಗತ ಕೆ.ಟಿ.ಶ್ರೀನಿವಾಸ್ ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷೆ ಸಲೀನಾ ಡಿಕುನ್ನ ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗದೀಶ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಕೆಬಿ ರಾಜು ಶ್ರೀನಿವಾಸ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಮಹಿಳಾ ಸಮಾಜದ ಅಧ್ಯಕ್ಷೆ ಸಲೀನಾ ಡಿಕುನ್ನ, ಶ್ರೀನಿವಾಸ್ ಪತ್ರಕರ್ತರಾಗಿ, ಸಮಾಜ ಸೇವಕರಾಗಿ ನಮ್ಮನ್ನ ಗುರುತಿಸಿಕೊಂಡಿದ್ರು. ಬಡಜನರ ಕಷ್ಟ ನೋವುಗಳಿಗೆ ಸ್ಪಂದಿಸುತ್ತಿದ್ರು. ಇವರ ಅಗಲಿಕೆ ತುಂಬಾ ನೋವು ತಂದಿದೆ. ಇವರಿಗೆ ಭಗವಂತ ಚಿರಶಾಂತಿ ಕರುಣಿಸಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದರು.
ನಾವು ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ ಇದ್ದೀವಿ. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದ, ಬಡವರನ್ನ ಅಂತ ಹೇಳಿದ್ರೆ ತುಂಬಾ ಪ್ರಾಣ ಬಿಟ್ಟು ಕೆಲಸ ಮಾಡ್ತಿದ್ರು. ಆ ಒಂದು ಸಂದರ್ಭನ ನಾನು ಯೋಚನೆ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಅವರ ಅಂಗಡಿ ಎತ್ತಿಸ್ಬೇಕು ಅಂತ ಯೋಚನೆ ಮಾಡಿದಾಗ ಬಲವಾಗಿ ನಿಂತಿದ್ದು ಇವರು ಮತ್ತೆ ನಮ್ಮ ಲಾಯರ್ ಬಾಬು ಅವರು. ಜೊತೆಗೆ ನೀವು ಪತ್ರಕರ್ತರೆಲ್ಲ ಸಪೋರ್ಟ್ ಮಾಡಿದ್ರು ನಮ್ಮ ಅಂಗಡಿಯವರಿಗೆ. ಇಂಥ ಸಂದರ್ಭದಲ್ಲಿ ಇಂಥ ಉಪಕಾರಗಳೆಲ್ಲ ಮಾಡಿ ಇವತ್ತು ನಮ್ಮನ್ನ ಅಗಲು ಹೋಗಿದ್ದಾರೆ. ಯಾವುದೇ ವಸ್ತುಗಳನ್ನ ನಾವು ಕ್ರಯಕ್ಕೆ ಕೊಳ್ಬೋದು, ಆದರೆ ಪ್ರಾಣ ಹೋಗಿತ್ತಂತ ನಾವು ಕೊಳ್ಳಕ್ಕಾಗಲ್ಲ. ನಾವಿರೋ ತನಕ ಎಲ್ಲರೂ ಸಹೋದ್ಯೋಗಿಗಳಾಗಿ, ಸ್ನೇಹಿತರಾಗಿ, ಅಕ್ಕ ತಂಗಿಯರಾಗಿ, ಅಮ್ಮ ಮಕ್ಕಳಾಗಿ ಬದುಕು ಅಂತ ಹೇಳ್ಬಿಟ್ಟು ನನಗೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ಧನ್ಯವಾದಗಳು.
ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗದೀಶ್ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಅಧಿಕಾರಿಗಳು ತೊಂದರೆ ಕೊಟ್ಟಾಗ ಶ್ರೀನಿವಾಸ್ ಅವರು ನಮ್ಮ ಪರವಾಗಿ ಹೋರಾಟ ನಡೆಸಿ ವ್ಯಾಪಾರಿಗಳು ಬದುಕು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಟ್ರು. ಇಂತಹ ಧೀಮಂತ ವ್ಯಕ್ತಿ ಅಕಾಲಿಕ ಮರಣ ಹೊಂದಿರುವುದು ಅತೀವ ನೋವುಂಟು ಮಾಡಿದೆ ಎಂದರು.
ಮತ್ತು ಒಂದು ದೇಶಕ್ಕೆ ಗುರುತಿಸ್ಬೋದು ಅನ್ನೋ ಒಂದು ವ್ಯಕ್ತಿಗೆ ನಾನು ಎಕ್ಸಾಂಪಲ್. ಯಾಕಂದರೆ ಇವತ್ತು ನನಗೇನು ಬೇಡ, ನನಗೆ ಅಧ್ಯಕ್ಷ ಬೇಡ, ಏನು ಬೇಡ ಅಂತ ನಾನು ಇದ್ದವನು, ಮೂಲೆಯಲ್ಲಿ ಇದ್ದವನು, ಅವನ್ನ ಕರ್ಕೊಬಂದು ಬೆಂಗಳೂರು ಕರ್ಕೊಂಡೋಗಿ ರಾಜ್ಯ ಸಮಿತಿಯಿಂದ ಅಧ್ಯಕ್ಷ ಮಾಡಿ ನಿನ್ನ ಹಿಂದೆ ನಾನು ಇದ್ದೀನಿ ಅಂತ ನಿಂತು ನನ್ನ ಇವತ್ತು ಈ ಲೆವೆಲ್ಗೆ ತಂದಂಥ ವ್ಯಕ್ತಿ ಅನ್ಕೋಬೋದು. ಯಾಕಂದರೆ ಇವತ್ತು ಅವನನ್ನು ಮರೆಯಂಥ ಇದು ದಿನ ಆಗಲ್ಲ. ಯಾಕಂದರೆ ಅಷ್ಟು ನೋವಿದೆ ಅವ್ರನ್ನ. ಯಾಕೆ ಯಾವುದೇ ಕೆಲಸದಲ್ಲಿ ನಮ್ಮ ಬೆನ್ನೆಲುಬಾಗಿ ನಮ್ಮ ನೆರಳು ಹೇಗಿದೆ ಹಾಗೆ ನಮ್ಮ ಜೊತೆ ಇರ್ತಿದ್ರು ಯಾವುದೇ ಕೆಲಸಕ್ಕಾದ್ರೂ. ಇವತ್ತು ಆ ರೀತಿ ಇದ್ದ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ ಅಂದರೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಇದಿದೆ. ಎಲ್ಲೇ ಯಾವುದೇ ಕೆಲಸಕ್ಕಾದ್ರೂ ಇವತ್ತು ಒಂದು ಯಾವುದೇ ಒಂದು ಅಧಿಕಾರಿ ಹತ್ರ ಹೋಗ್ಬೇಕು, ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಫೋನ್ ಹಚ್ಚಿದ್ರೆ ಇಮಿಡಿಯೇಟ್ಲಿ ಬರ್ ಬರ್ತಿದ್ದಂಥ ವ್ಯಕ್ತಿ ಅವರು. ಇವತ್ತು ನಮ್ಮ ಕುಶಾಲನಗರದಲ್ಲಿ ಸುಮಾರು ಜನ ಪತ್ರಕರ್ತರಿದ್ದಾರೆ. ಇವತ್ತು ಯಾರು ನಮ್ಮನ್ನ ಬಿಟ್ಟಿಲ್ಲ. ಇವತ್ತು ಪತ್ರಕರ್ತರ ನಮಗೆ ಎಲ್ಲ ಪರಿಚಯ ಮಾಡ್ಕೊಡೋಂಥ ದೊಡ್ಡ ವ್ಯಕ್ತಿ ಇವರು.
ಇವತ್ತು ಎಲ್ಲರೂ ನಮ್ಮ ಗೆಳೆಯರ ಬಳಗ ಥರ ನಮ್ಗೆಲ್ಲರೂ ಇವತ್ತು ನಮ್ಮ ಪತ್ರಕರ್ತರು ನಮ್ಮ ಬೆನ್ನಿಂದ ನಿಂತ್ಕೊಂಡಿದ್ದಾರೆ ಅಂದರೆ ಅವತ್ತು ಇವರಿಂದ ನಮಗೆ ಎಲ್ಲ ಪರಿಚಯ ಮಾಡಿ ಇದ್ದಿದ್ದ ಬನ್ನಿ ಅಣ್ಣ, ಬೀದಿ ವ್ಯಾಪಾರಿ ಒಬ್ಬ ಅಧ್ಯಕ್ಷ ಆಗಿದ್ದೀರಿ, ಮಾಡೋಣ ಬನ್ನಿ ಅಂತ ಬೆಳೆಸಿ ನಾನು ಇವತ್ತು ಪತ್ರಕರ್ತರು ಈ ಲೆವೆಲ್ ಬಂದಿದೆ.
ಕೆಬಿ ರಾಜು, ಎಚ್ಟಿ ವಸಂತ, ಶಿಕ್ಷಕ ಮಹೇಂದ್ರ, ಪತ್ರಕರ್ತ ರಘು ಹೆಬ್ಬಾಲೆ, ಟಿಆರ್ ಪ್ರಭುದೇವ್ ಮತ್ತಿತರರು ಮಾತನಾಡಿ ಶ್ರೀನಿವಾಸ್ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಜೊತೆಗೆ ಅವರ ಕುಟುಂಬ ವರ್ಗಕ್ಕೆ ಅಗತ್ಯ ನೆರವು ನೀಡುವ ಬಗ್ಗೆ ಭರವಸೆ ನೀಡಿದರು. ಈ ಸಂದರ್ಭ ಪತ್ರಕರ್ತರಾದ ಜಯಪ್ರಕಾಶ್, ಶಿವರಾಜ್, ಸಿಜೆ ಪ್ರಕಾಶ್, ಮಹಮ್ಮದ್ ಮುಸ್ತಫಾ, ಸಂಶುದ್ದೀನ್, ಗಣೇಶ್ ಮತ್ತಿತರರು ಪಾಲ್ಗೊಂಡಿದ್ದರು.
ನೋಡಲಿಕ್ಕೆ ತುಂಬ ನೋವಾಗ್ತದೆ. ನಮ್ಮ ಜೊತೆಲ್ಲ ತುಂಬ ಒಡನಾಟ ಇಟ್ಕೊಂಡಿದ್ದಂಥ ವ್ಯಕ್ತಿ. ತುಂಬ ಅವನು ಎಲ್ಲಿ ಎಲ್ಲಿ ಶ್ರೀನಿವಾಸ್ ಎಲ್ಲಿ ಅಂತ ಎಲ್ಲ ಎಲ್ಲಿ ಹುಡುಕಿರೋ ಶ್ರೀನಿವಾಸ್ ಸಿಗ್ತಾರೆ. ಶ್ರೀನಿವಾಸ್ ನಮ್ಮ ಕೊಡ್ಲಿಪೇಟೆಗೆ ಇಲ್ಲಿ ಅಲ್ಲಿ ಸಿಕ್ಕೋರು, ಪಿರಿಯಾಪಟ್ಟಣ ಹೋದ್ರೆ ಅಲ್ಲಿ ಸಿಗ್ತಿದ್ರು. ಅಂದರೆ ಅವರು ಭಾರಿ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದ್ರು. ಒಬ್ಬ ಪತ್ರಕರ್ತರಾಗಿ ಎಲ್ಲ ರೀತಿಯ ಅವರು ಅರ್ಹತೆಯನ್ನು ಹೊಂದ್ಕೊಂಡು ಯಾರಿಗೂ ಒಬ್ಬರಿಗೆ ಡಿಪೆಂಡ್ ಆಗದೆ ಅವರ ಕುಟುಂಬವನ್ನು ಮುನ್ನಡೆಸ್ಕೊಂಡು ಹೋಗ್ತಿದ್ರು. ನಮಗೆ ಇವತ್ತು ಅವರಿಲ್ಲ ಅಂದರೆ ತುಂಬ ಬೇಸರ ಆಗ್ತದೆ. ಇಷ್ಟು ಚಿಕ್ಕ ಏಜಲ್ಲಿ ಅವರಿಗೆ ಅಕಾಲಿಕವಾಗಿ ಅವರು ಮೃತ್ಯು ಆಗಿರೋದು ನಿಜವಾಗ್ಲೂ ನಮ್ಮೆಲ್ಲರಿಗೂ ತುಂಬ ನೋವಿನ ಸಂಗತಿ. ನಮಗೂ ಸಹ ಅವರು ತುಂಬ ಒಡನಾಟ ಅವರು. ನಾವು ಎಲ್ಲೇ ಇದ್ರೂ ಸಹ ಅವರು ನಮಗೆ ಸುದ್ದಿಗಳನ್ನು ಕೊಡ್ತಿದ್ರು. ಎಷ್ಟಾದ್ರು ಫೋನ್ ಮಾಡಿ, ಅಣ್ಣ ಇಂಥ ಸುದ್ದಿ ಇದೆ ಹೋಗ್ತೀನಿ ಅಣ್ಣ ನಾನು ಅಂತಾರೆ. ಆಯಿತು ಹೋಗು ಅಂತ ನಮ್ಗೆ ಹಾಕೋ ಪಾತ್ರ ಹೇಳ್ತಿದ್ದೆ. ತುಂಬ ಒಡನಾಟ ವ್ಯಕ್ತಿ ಅವರು. ನಿಜವಾಗ್ಲೂ ಇಷ್ಟು ಬೇಗ ಅವರು ಹೋಗ್ತಾರೆ ಅಂತ ಯಾರಿಗೂ ಅಂದ್ಕೊಂಡಿರಲಿಲ್ಲ. ತುಂಬ ಒಂದು ನೋವಾಗ್ತದೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಟ್ಟು ಅವರ ಕುಟುಂಬವನ್ನು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ಳೋದು ಮಾತು.
ಅವ್ರು ಯಾವ ಥರ ಮನಸ್ಸು ಇರೋ ಪತ್ರಕರ್ತರಾಗಿದ್ದರು, ಅವರು ಒಬ್ಬ ತಾಯಿ ಥರನ ವ್ಯಕ್ತಿತ್ವ ಹೊಂದಿದ್ರು ಅಂತ ಶ್ರೀನಿವಾಸ್. ಎಷ್ಟೊತ್ತು ರಾತ್ರಿಯಲ್ಲಿ ಎಲ್ಲೇ ಸಮಸ್ಯೆ ಇದ್ದರೂ ಕರೆದ್ರೆ, ಫೋನ್ ಮಾಡಿದ್ರೆ ಎಲ್ರಿಗೂ ಸ್ಪಂದಿಸೋಂಥದ್ದು ವ್ಯಕ್ತಿತ್ವ ಹೊಂದಿದಂಥ. ಅದನ್ನ ಬಿಟ್ಟರೆ ಇನ್ನು ಎರಡನೇ ವ್ಯಕ್ತಿ ಅಂದರೆ ನಮ್ಮ ಜಯಪ್ರಕಾಶ್. ಎಷ್ಟೇ ರಾತ್ರಿ ಕರೆದ್ರು ಬಾ ಜೈ, ಇಲ್ಲಿ ಹಿಂಗೆ ಆಗುಂಟು, ಈ ಥರ ಹೋಗ್ಬೇಕಾದ ಸಮಸ್ಯೆಗಳಾಗ ಅಂತ ಹೇಳಿದ್ರೆ ಬಂದು ಅದು ಆಗ್ತದೋ ಹೋಗ್ತದೋ ಬಂದು ಸ್ಪಂದಿಸುವಂಥ ವ್ಯಕ್ತಿಗಳು ಇವ್ರು ಊರಲ್ಲಿ ಇವರಿಬ್ಬರು ಇದ್ದರು ಪತ್ರಕರ್ತರಾಗಿ. ಇದ್ರು ಇದ್ದರು ಹಲವಾರು, ಅವರು ಬರೋದು ಒಂದು ಹತ್ತು ನಿಮಿಷ ಲೇಟ್ ಆಗ್ತಿತ್ತು. ಆದರೂ ಶ್ರೀನಿವಾಸು ಜ ತುಂಬ ಅದನ್ನೆಲ್ಲ ಏನೇ ಸಮಸ್ಯೆಗಳಿದ್ರು ಬದಿ ಗೊತ್ತಿ ತನ್ನ ಮನೆಯೊಳಗೆ ಅದು ಊಟನೋ ಮತ್ತೊಂದು ಯಾವುದೇ ಕಾರ್ಯಗಳಿಗೆ ಉಂಟೋ ಇಲ್ವೋ ಗೊತ್ತಿಲ್ಲ, ಶ್ರೀನಿವಾಸ್ ಪತ್ರಕರ್ತ ಅಂತ ಹೇಳಿದ್ರೆ ಭಾಳ ಅತ್ಯುತ್ತಮವಾಗಿ ಬೆಳೆಸ್ಕೊಂಡ್ಬಂದರು ಪತ್ರಕರ್ತ ನಾನೊಬ್ಬ ಅಂತ. ಅವ್ರು ಇಲ್ಲ ಅಂತ ಹೇಳಿದ್ರು ಆ ಡ್ರೆಸ್ಸು, ಒಂದು ಡ್ರೆಸ್ಗಳಾಗಲಿ, ಅವರು ಮಾಡಿದಂಥ ಬರವಣಿಗೆಗಳಾಗಲಿ, ಯಾವುದ್ರಲ್ಲೂ ಕೂಡ ಯಾರಿಗೂ ಕಮ್ಮಿ ಇರಬಾರ್ದು ಪತ್ರಕರ್ತ ಅಂತ ತೋರಿಸೋಂಥ ವ್ಯಕ್ತಿ ಶ್ರೀನಿವಾಸ. ಅವ್ರ ಕುಟುಂಬಕ್ಕೆ, ಅವರು ಅಗಲಿಕೆ, ಅವ್ರ ಕುಟುಂಬಕ್ಕೆ ನೋವು ದುಃಖ ಭರಿಸುವಂಥ ಶಕ್ತಿ ದೇವರು ಕೊಡಲಿ ಅಂತ ನಾನು ಅವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಮನೆಯಲ್ಲಿ ಅಣ್ಣ ತಮ್ಮಂದಿರಿದ್ದಾರೆ. ಆ ಚಿಕ್ಕ ಒಂದು ಮನೆ, ಇವತ್ತು ಮನೆ ಒಂದು ಸರಿ ಮಾಡ್ಕೊಳಕ್ಕಾಗಿಲ್ಲ. ಒಬ್ಬ ಒಬ್ಬ ಮೇಷನು ಎಲ್ಲರಿಗೂ ಮನೆ ಕಟ್ಕೊಡ್ತಾನೆ, ಒಬ್ಬ ಕಾರ್ಮಿಕ ಎಲ್ಲಾ ಮನೆಗೆ ಹೋಗಿ ಕೆಲಸ ಮಾಡ್ತಾನೆ, ಆದ್ರೆ ತನ್ನ ಮನೆಯನ್ನು ಕಟ್ಕೊಳ್ಳಿಕ್ಕೆ ಅವನು ಸಾಧ್ಯ ಆಗಿರೋದಿಲ್ಲ. ಪತ್ರಕರ್ತ ಇಡೀ ದೇಶದ ಊರಿನ ಅಭಿವೃದ್ಧಿಗೋಸ್ಕರ ಹಗಲು ರಾತ್ರಿನ ದುಡಿಯೋ ಪತ್ರಕರ್ತನಿಗೆ ತನ್ನ ಮನೆಯ ಒಂದು ಚೆನ್ನಾಗಿ ಒಂದು ಅಭಿವೃದ್ಧಿ ಏನು ಮಾಡ್ಕೊಳ್ಳಿಕ್ಕಾಗಿಲ್ಲ. ನಾನು ಪತ್ರಕರ್ತರಿಂದ ತುಂಬಾ ಮನೆ ನೋಡಿದೀನಿ, ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದ್ರೆ, ಆದ್ರೂ ಕೂಡ ಸಮಾಜಕ್ಕೆ ಒಂದು ಅವರದೇ ಆದ ಕೊಡುಗೆ ಕೊಡ್ತಾ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಆ ದಿಕ್ಕಿನಲ್ಲಿ ಕೆ ಟಿ ಶ್ರೀನಿವಾಸ್ ಕೂಡ ಒಬ್ರು. ನಾವು ಇವತ್ತು ಮಾತಾಡಿ ಮರೆಯಕ್ಕಾಗದಿರಂತ ವ್ಯಕ್ತಿ ಕೆ ಟಿ ಶ್ರೀನಿವಾಸ್. ರಾಜ್ಯ ಮಟ್ಟದಲ್ಲಿ ಪತ್ರಿಕೆಯಲ್ಲಿ ಗುರುತಿಸಿಕೊಂಡು, ಇಲ್ಲಿ ತಾಲೂಕು ಏನು ಕೊಡಗು ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಕೂಡ ಗುರುತಿಸಿಕೊಂಡು ಎಲ್ಲರಿಗೂ ಉತ್ತಮವಾಗಿ ಕಾರ್ಯನಿರ್ವಹಿಸಿದಂತಹ ಪತ್ರಕರ್ತ ನಮ್ಮಿಂದ ದೂರವಾಗಿದ್ದಾರೆ. ಅವರಿಗೆ ದೇವರು ಅಲ್ಲಿ ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ, ಅವರಿಗೆ ಸ್ವರ್ಗಕ್ಕೆ ಹೋಗ್ಲಿ, ಅವ್ರ ಮನೆಗೆ ಮನೆಯವರಿಗೆ ಆ ಕುಟುಂಬದವರಿಗೆ ಈ ನೋವನ್ನ ತಡೆದುಕೊಳ್ಳುವ ಭರಿಸುವ ಶಕ್ತಿಯನ್ನ ದೇವರು ಕೊಡ್ಲಿ. ಮುಂದೆ ಆ ಮಕ್ಕಳ ಭವಿಷ್ಯ ಒಂದು ಉಜ್ವಲ ಆಗ್ಲಿ ಅಂತ ನಾನು ಕೇಳ್ಕೊಳ್ತಾ ನನಗೆ ಮಾತಾಡಕ್ಕೆ ಅವಕಾಶ.
ನೋಡ್ತಾ ಇದ್ದೀವಿ, ಹೊರಗೆ ನೋಡ್ತಾ ಇದ್ದೀವಿ. ಬಹುಶಃ ಶ್ರೀನಿವಾಸ ಅಂದರೆ ಈ ನಮ್ಮ ಗೆಳೆಯರ ಮಧ್ಯೆ ಸೀನಣ್ಣ ಅಂತ ಕರೀತಾರೆ. ಉತ್ತಮವಾದ ವಾಗ್ಮಿ, ಅತ್ಯುತ್ತಮವಾದ ಬರಹಗಾರ, ಬರವಣಿಗೆ ಶೈಲಿ ಕೂಡ ಚೆನ್ನಾಗಿದೆ. ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದರೆ ಪಟಾರ್ ಅಂತ ಸುದ್ದಿ ಮಾಡಿ ಎಲ್ಲರಿಗೂ ಹಾಕುವಂಥ ವ್ಯಕ್ತಿ. ಗಾದೆ ಅಂದರೆ ಸಿಕ್ಕಾಪಟ್ಟೆ ಗಾದೆ ಮಾತಾಡ್ತಾರೆ. ಅಂದರೆ ಅವ್ರ ಮಾತು ಕೇಳೋಕ್ಕೆ ಒಂಥರ ಮಜಾ ಬರ್ತದೆ. ಎಷ್ಟೇ ನೂರಾರು ಜನ ಇದ್ದರೂ ಕೂಡ ಅವ್ರ ಗಾದೆ ಹೇಳುವಾಗ ನಮ್ಗೆ ನಗೆ ಬರ್ತದೆ. ಸೀರಿಯಸ್ ಇರಲಿ, ಕಾಮಿಡಿ ಇರಲಿ, ಆ ಪ್ಲೇಸಲ್ಲಿ ಒಳ್ಳೆ ಮಾತುಗಾರ. ಉಳಿಸ್ಕೊಳಕ್ಕಾಗಲಿಲ್ಲ. ಅಂದರೆ ಏನಂದರೆ ಎಲ್ಲರೂ ಪ್ರಯತ್ನ ಪಟ್ಟರು, ಎಲ್ಲ ಸ್ನೇಹಿತರಾಗಲಿ ಬಂಧು ಬಳಗ ಆಗಲಿ ಎಲ್ಲರೂ ಭಾಳಷ್ಟು ಪ್ರಯತ್ನ ಪಟ್ಟರು. ಆಯುಸ್ಸು ಯಾವತ್ತೂ ದೇವ್ರ ಕೈಲಿರೋದು, ನಮ್ಮ ಕೈಲಿರಲ್ಲ. ಎಲ್ಲೋ ಒಂದು ಕಡೆ ನಿಗೋಣ ಶಕ್ತಿ ಏನಿದೆ ಅಲ್ಲಿ ಇರ್ತದೆ. ಅಂದರೆ ಚಿಕ್ಕ ವಯಸ್ಸಲ್ಲೇ ತೀರೋದು ಒಂಥರ ನೋವು ಬರ್ತದೆ. ಮುಂದೆ ಏನು ಮಾಡಬೇಕು, ಮಾಡಲೇಬೇಕಾಗ್ತದೆ. ಏನು ಮಾಡಬೇಕಾಗ್ತದೆ? ಅವ್ರ ಮಕ್ಕಳಿದ್ದಾರೆ, ಒಂದು ಮಗ ಇದ್ದಾನೆ, ಒಂದು ಮಗಳಿದ್ದಾನೆ. ಮಗನಿಗೆ ಏನೋ second P U C first P U C ಏನೋ ಓದ್ತಿದ್ದಾನೆ, ಅವನ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಸಹಾಯ ಮಾಡಬಾರ್ದು. ಅದೇ ರೀತಿ ಮಗಳು ಕೂಡ ಏನೋ ಅವ್ರು ಕೂಡ ಯಾವುದೋ ಮೆಡಿಕಲ್ ಏನೋ ಮಾಡ್ತಿದ್ದಾರೆ ಅಂತ ಕಾಣ್ತದೆ. ಈಗ ಪತ್ರಕರ್ತರ ಅಂದ ತಕ್ಷಣ ನೀವು ಭಾಳ ಚೆನ್ನಾಗಿ ಹೇಳಿದ್ರು ಧರ್ಮಣ್ಣ, ಹಣ ಇಲ್ಲಾಂದರೂ ಬೆಲೆ ಮತ್ತು ಮುಂದಿನ ಸೀಟ್ ಇರ್ತದೆ. ಅನೇಕ ರಾಜಕಾರಣಿಗಳು ಪರಿಚಯ ಇದ್ದಾರೆ, ಪ್ರಭಾವಿಶಾಲಿ ಅಧಿಕಾರಿಗಳು ಪರಿಚಯ ಇರ್ತಾರೆ.
ಅಂತ ಹೇಳ್ತಾಯಿದ್ರು. ನಾವು ಇವ್ರು ಮಾತಾಡೋಕ್ಕಿಂತ ಮುಂಚೆನೇ ಮಾತಾಡಬೇಕಾಯ್ತು ಅನ್ನಿಸ್ತಾ ಐತೆ. ಯಾಕಂದರೆ ಒಳ್ಳೆಯ ಸ್ನೇಹಿತ ಇವತ್ತು ನಮ್ಮ ಜೊತೆ ಇಲ್ಲ. ದೇವರು ಅವ್ರ ಕುಟುಂಬಕ್ಕೆ ದುಃಖ ಬರುವ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಒಳ್ಳೆಯ ಗಟ್ಟಿ ಧ್ವನಿ ಪತ್ರಕರ್ತ. ಎಷ್ಟೇ ಕಷ್ಟ ಆದರೂ ತನ್ನ ಮನೆಗೆ ಏನು ಮಾಡಿಕೊಳ್ಳಿಲ್ಲ ಅವರು, ಪರರಿಗೆ ದುಡಿದಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ. ದೇವರವ್ರಿಗೆ ಅವ್ರ ಕುಟುಂಬಕ್ಕೆ ಈಗ ನಾವು ವಸಂತಣ್ಣವ್ರ ಹತ್ರ ಹೇಳಿದ್ವಿ, ಏನೇ ಸಮಸ್ಯೆ ಇದ್ರೂ ಸ್ವಲ್ಪ ಸಹಾಯ ಮಾಡಿ ಅವ್ರಿಗೆ ಅಂತ. ಅವರು ನಮಗೂ ತಿಳಿಸಿ ಅಂತ ಹೇಳಿದ್ವಿ. ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ.
ಮೂಲೆಯಲ್ಲಿ ಕುಳಿತುಕೊಂಡಿದ್ದ ನನ್ನನ್ನು, ಕಲ್ಲು ಬಂಡೆ ಅಂತ ಇದ್ದ ನನ್ನನ್ನು ಈ ಪತ್ರಿಕಾ ರಂಗಕ್ಕೆ ಕರೆದು ಯಾವ ರೀತಿ ವಿಡಿಯೋ ಮಾಡಬೇಕು, ಯಾವ ರೀತಿ ಸುದ್ದಿ ಸಮ ಸಂಗ್ರಹ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಎಂತೆಂಥ ಸ್ಥಳದಲ್ಲಿ ಗೌರವಾನ್ವಿತವಾಗಿ ನಡ್ಕೋಬೇಕು ಎಂಬ ಒಂದು ಪಾಠ ಪ್ರವಚನ ಹೇಳ್ಕೊಟ್ಟಂಥ ವ್ಯಕ್ತಿ ಅಂದರೆ ನನ್ನ ಬಾಲ್ಯ ಸ್ನೇಹಿತ ಕೆ ಟಿ ಶ್ರೀನಿವಾಸ್. ಇಬ್ಬರು ಒಂದೇ ತಟ್ಟಲ್ಲಿ ಅನ್ನ ತಿಂದವರು, ಎರಡು ಹೊಟ್ಟೆಲಿ ನಮ್ಮನ್ನು ಹೆತ್ತಿದ್ರು ಒಂದು ತಾಯಿ ಮಕ್ಕಳಂತೆ ನಾವಿದ್ದವರು.